ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಈ ವಿಡಿಯೋವನ್ನು ಮಾಡೋದ್ರ ಉದ್ದೇಶ ಒಂದು ಶಾಲೆ ಮಕ್ಕಳಿಗೆ ಒಂದು ಸಹಾಯ ಸಿಗಬೇಕು ಅಂತಕ್ಕಂಥದ್ದು. ಇವತ್ತು ನಾನು ಕಲಬುರಗಿ ನಗರ ಬಿಟ್ಟು ಹೊರವಲಯದ ಒಂದು ಸ್ವಾಮಿ ಸಮರ್ಥ ಬೆಟ್ಟ ಅಥವಾ ಗುಡ್ಡ ಅಂತೀವಿ ನಾವು, ಸ್ವಾಮಿ ಸಮರ್ಥ ಮೇಲೆ ಏನಪ್ಪ ಅಂದ್ರೆ ದೇವಸ್ಥಾನ ಇದೆ. ಅವರು ಒಬ್ಬರು ಪ್ರಸಿದ್ಧ ಸ್ವಾಮೀಜಿ ಕಲಬುರಗಿಯಲ್ಲಿ. ದೊಡ್ಡದಾದ ಒಂದು ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಇವತ್ತು ನಾವು ಒಂದು ವಿಷಯ ಇಲ್ಲಿ ಹೇಳಬೇಕು. ವಿದ್ಯಾರ್ಥಿಗಳಲ್ಲಿ, ಪಾಲಕರಲ್ಲಿ, ಸರ್ಕಾರದಲ್ಲಿ ಇಂಟರ್ನೆಟ್ ಕೇಂದ್ರ ನಡೆಸ್ತಕ್ಕಂಥ ಸೇವಾ ಸಿಂಧು, ನಮ್ಮ ಗ್ರಾಮವನ್ ಕೇಂದ್ರ ಅಥವಾ ಟೋಟಲಿ ಇಂಟರ್ನೆಟ್ ಸೆಂಟರ್ನ ನಮ್ಮ ಗೆಳೆಯರಿಗೆ ಹಾಗೂ ಶಾಲಾ ಮುಖ್ಯ ಉಪಾಧ್ಯಾಯರು ಮತ್ತು ಶಿಕ್ಷಣಕ್ಕಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ NGO ಸ್ನೇಹಿತರು. ಇನ್ನೊಂದು ಸರಿ ರಿಪೀಟ್ ಮಾಡ್ತೀನಿ, ಶಾಲೆಯ ಮುಖ್ಯ ಗುರುಗಳು, ಆ ಶಿಕ್ಷಣದ ಬಗ್ಗೆ ಕೆಲಸ ಮಾಡ್ತಿರ್ತಕ್ಕಂಥ NGOಗಳು, ಪಾಲಕರು, ಶಿಕ್ಷಣ ಪ್ರೇಮಿಗಳು ಮತ್ತು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ, ಇಂಟರ್ನೆಟ್ ಕೇಂದ್ರಗಳನ್ನು ನಡೆಸ್ತಕ್ಕಂಥ ಗೆಳೆಯರು. ಸೊ ಇವರೆಲ್ಲರಲ್ಲಿ ನಮ್ಮದು ಮನವಿ ಏನಂದರೆ, ಈ ಪ್ರತಿ ವರ್ಷ ಈ SSP scholarship ಅಂಥೇಳಿ 1 to 10, 1ನೇ ತರಗತಿಯಿಂದ 10ನೇ ತರಗತಿಯ ಮಕ್ಕಳಿಗೆ, ಅದು ಸರ್ಕಾರಿ ಶಾಲೆ ಆಗಿರ್ಬೋದು, ಪ್ರೈವೇಟ್ ಶಾಲೆ ಆಗಿರ್ಬೋದು, ಅವರು ಒಂದು ಪ್ರತಿ ಮಕ್ಕಳಿಗೆ SSP ಅಂದರೆ ಅದು ಒಂದು ಸ್ಕಾಲರ್ಶಿಪ್ ಪ್ರತಿ ವರ್ಷ ಬರ್ತಾಯಿದೆ. ಅದಕ್ಕೆ ಸಾಮಾನ್ಯವಾಗಿ ಒಂದು ಮಗುವಿನ ಆಧಾರ್ ಕಾರ್ಡು, ಕಾಸ್ಟು, ಇನ್ಕಮ್ಮು, ಜೊತೆಗೆ ಶಾಲೆದು ಸ್ಯಾಟ್ಸ್ ನಂಬರು, ಒಂದು ಅಕೌಂಟು, ಝೀರೋ ಅಕೌಂಟ್ ಅಥವಾ ಮಗುವಿನ ಹೆಸರಲ್ಲಿ ಜಾಯಿಂಟ್ ಆಗಿರ್ತಕ್ಕಂಥ ಅಕೌಂಟ್, ಇದನ್ನು ತೊಗೊಂಡೋಗಿ ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿದರೆ ಆ ಮಗುವಿಗೆ 1, 2, 3, 4, 5, 6, 7, 8, 9, 10, ಆ ಮಗು ಎಷ್ಟನೇ ಕ್ಲಾಸ್ ಓದ್ತಾ ಇದೆ ಅಷ್ಟು ಸಾವಿರ ರೂಪಾಯಿ. 5ನೇ ಕ್ಲಾಸಿನ ಮಗುವಿಗೆ 5,000, 8ನೇ ಕ್ಲಾಸಿನ ಮಗುವಿಗೆ 8,000, ಹೀಗೆ. ಇದು ಪ್ರೀ ಮ್ಯಾಟ್ರಿಕ್ಕು. ಇದು ಹಾಸ್ಟೆಲ್ ಸವಲತ್ತು ಇಲ್ಲದೆ ಇರತಕ್ಕಂಥ ಮಕ್ಕಳಿಗೆ ಬರ್ತಕ್ಕಂಥ ಒಂದು ವಿದ್ಯಾರ್ಥಿ ವೇತನ. ಹಾಸ್ಟೆಲ್ ಸವಲತ್ತು ಪಡೆದವ್ರಿಗೆ ಇದು ಬರೋದಿಲ್ಲ, ಅದು ಆನ್ಲೈನೇ ಕಟ್ಟಾಗ್ತದೆ. ಆಮೇಲೆ ಪೋಸ್ಟ್ ಮ್ಯಾಟ್ರಿಕ್ ಅಂದರೆ SSLC 10th ಆದಮೇಲೆ ಏನು ಮಕ್ಕಳು ಮುಂದೆ ಹೆಚ್ಚಿನ ಶಿಕ್ಷಣವನ್ನು ಪಡಿತಾರೆ, 11, 12 ಡಿಗ್ರಿ ಮುಂದೇನು ಅವ್ರು ಓದ್ತಾರೆ, ಅದಕ್ಕೆ ತಕ್ಕಂಗೆ ಅವರಿಗೆ ಸ್ಕಾಲರ್ಶಿಪ್ಪನ್ನು ನಾವು ಬರೋದು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಇನ್ನೊಂದು ಗಮನಿಸ್ತಕ್ಕಂಥ, ನಾನು ಒಂದು 2 ವರ್ಷದಿಂದ ನಮ್ಮ ಹುಡುಗರು ಅರ್ಜಿ ಹಾಕಕ್ಕೆ ಹೋಗಿ ಸ್ವಲ್ಪ ಓಡಾಡೋದ್ರಿಂದ ನನಗೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಏನಂದರೆ, ಪಾಲಕರು ಈ ಅರ್ಜಿಗಳನ್ನು ಹಾಕಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ಪ್ರಯತ್ನ ಕೆಲವೊಬ್ಬರು ಮಾಡ್ತಾಯಿದ್ದಾರೆ. ಡಾಕ್ಯುಮೆಂಟ್ಸ್ ತಯಾರು ಮಾಡ್ಕೊಳ್ತಾರೆ, ಇಂಟರ್ನೆಟ್ ಕೇಂದ್ರಕ್ಕೆ ಹೋಗ್ತಾರೆ, ಪೋಸ್ಟ್ ಆಫೀಸಿಗೆ ಹೋಗ್ತಾರೆ, ಸ್ಕೂಲಿಗೆ ಹೋಗ್ತಾರೆ, ಕೆಲವರು ಮಾಡ್ತಾಯಿದ್ದಾರೆ. ಆದ್ರೆ ನಾನು ಗಮನಿಸಿರೋ ಹಾಗೆ ಒಂದು ಅರ್ಧದಷ್ಟು ಪಾಲಕರು, ಪೋಷಕರು ಅದನ್ನು ಮಾಡ್ತಾ ಇರಬಹುದು. ಅದರದ್ದು ನನಗೆ ಡಾಟಾ ಗೊತ್ತಿಲ್ಲ, ಬಟ್ ಅರ್ಧದಷ್ಟು ಆಗ್ತಾಯಿಲ್ಲ ಅಂತ ಡೌಟು. ಅದು ಡಾಟಾ ನೋಡಬೇಕು. ಆದರೆ ಪೂರ್ತಿ ಮಕ್ಕಳಿಗೆ ಅಂದರೆ ಒಂದು ಆರ್ಥಿಕವಾಗಿ ಓದೋ ಮಗುವಿಗೆ ವಿದ್ಯಾರ್ಥಿ ವೇತನ ಸಿಕ್ಕರೆ ಅದು ಆ ಮಗುವಿನ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ ಬೀರ್ತದೆ. ನನಗೆ ತಿಳಿದ ಮಟ್ಟಿಗೆ ಒಂದು ಅರ್ಧದಷ್ಟು ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದಾರೆ, ಒಂದು ಅರ್ಧಕ್ಕಿಂತ ಕಡಿಮೆ, ಅರ್ಧ ಅಂತಲೇ ಅಂದ್ಕೊಳ್ಳೋಣ. ನಮ್ಮ ಹತ್ರ ಅಂಕಿ ಸಂಖ್ಯೆ ಇಲ್ಲ, ಆದರೆ ಪೂರ್ತಿ ಕೆಲಸ ಆಗ್ತಾಯಿಲ್ಲ, ಜನರು ಹಾಕ್ತಾಯಿಲ್ಲ. ಕೆಲವೊಂದು ಶಾಲಾ ಕಾಲೇಜುಗಳು ಏನಂದರೆ ಅವರು ಸ್ಯಾಟ್ಸ್ ನಂಬರ್ ಅಂದರೆ SATS number ಅಂತ ಇರ್ತದೆ. ಆ ಮಗುವಿನ ಡಾಕ್ಯುಮೆಂಟೇಷನು ಮೊದಲೆಲ್ಲ ಇತ್ತು, ಈಗ ಆನ್ಲೈನ್ ಆಗಿದೆ, ಸರ್ಕಾರಕ್ಕೆ ಅದನ್ನು ಫೀಡ್ ಮಾಡ್ತಾರೆ. ಸೊ ಇಲ್ಲಿ ಒಂದು ಸಮಸ್ಯೆ ಅಂದರೆ ಸರ್ಕಾರ ಅಷ್ಟು ಜನರು ಅರ್ಜಿ ಸಲ್ಲಿಸಿದ್ರೆ ಅಷ್ಟು ಜನರಿಗೆ ಕೊಟ್ಬಿಡುತ್ತೆ, ಆದರೆ ದಾಖಲಾತಿಯಲ್ಲಿ ತೊಂದರೆ ಇರಬಾರ್ದು. ಬ್ಯಾಂಕ್ಗೆ ಆ ಮಗುವಿನ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕರೆಕ್ಟಾಗಿ ಲಿಂಕ್ ಆಗಿರಬೇಕು. ಒಂದು 100 ರೂಪಾಯಿ ಕೊಟ್ಟರೆ ಇವತ್ತು ಪೋಸ್ಟ್ ಆಫೀಸಲ್ಲಿ ಇವತ್ತು ಒಂದು ಅಕೌಂಟನ್ನು ಮಾಡ್ತಾಯಿದ್ದಾರೆ, ಇಮ್ಮಿಡಿಯೇಟಾಗಿ ಆ ಅಕೌಂಟು ಆಧಾರ್ ಲಿಂಕನ್ನು ತೊಗೊಳ್ತಾ ಇದೆ. ಈ ದೊಡ್ಡ ದೊಡ್ಡ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಅಕೌಂಟ್ಗಳಿಗೆ ಆಧಾರ್ ಲಿಂಕ್ ಮಾಡಲಿಕ್ಕೆ ಹಲವಾರು ರೀತಿ ಕಾಗದ ಪತ್ರ ಕೊಟ್ಟು ಓಡಾಡಬೇಕು. 100 ರೂಪಾಯಲ್ಲಿ ಒಂದು ಪೋಸ್ಟ್ ಆಫೀಸಲ್ಲಿ ನಾವು ಅಕೌಂಟ್ ತೆಗೆಸಿದರೆ ಇಮ್ಮಿಡಿಯೇಟಾಗಿ ಕ್ಷಣಾರ್ಧದಲ್ಲಿ ಅದು ಆಧಾರ್ಗೆ ಲಿಂಕ್ ಆಗ್ತಾಯಿದೆ. ಸೊ ಈ ಎಲ್ಲ ಹಿನ್ನೆಲೆ ನೋಡಿದರೆ ಈ ಮಕ್ಕಳಿಗೆ ನಾವು ಬ್ಯಾಂಕ್ ಅಕೌಂಟ್ಗಿಂತ ಪೋಸ್ಟ್ ಆಫೀಸ್ ಅಕೌಂಟ್ ಮಾಡಿಸೋದು 100-200 ರೂಪಾಯಲ್ಲಿ ಒಳ್ಳೆಯದು. ಆಮೇಲೆ ಇಮಿಡಿಯೇಟಾಗಿ ಅದು ಆಧಾರ್ ಲಿಂಕ್ ತೊಗೊಳ್ತಾ ಇದೆ. ಒಂದು ಈ ಮಕ್ಕಳ ಪಾಲಕರು ಈ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಒಂದು ಅನಾಸಕ್ತಿ, ಒಂದು ಅಸಡ್ಡೆಯನ್ನು ಕೂಡ ನಾನು ಗಮನಿಸ್ತಾ ಇದ್ದೇನೆ. ನಮ್ಮ ಮನೆ ಸುತ್ತಮುತ್ತನವ್ರಿಗೆ ಯಾರೂ ಆಸಕ್ತಿನೇ ಇಲ್ಲ, ಯಾರೋ ಒಬ್ಬರು ಮಾಡೋಣ ಅಂತ ನೋಡೋಣ ಅಂತಾರೆ. ಇನ್ನು ಈ ವರ್ಷದ ಡೇಟು ಈ ಸೆಪ್ಟೆಂಬರ್ 20 ತಾರೀಕು ಇವತ್ತು, ನಾಳೆ ಬರ್ತಕ್ಕಂಥ 30ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಇನ್ನು 10 ದಿವಸ ನಮ್ಮ ಹತ್ರ ಇರೋದು. ಅರ್ಜಿಗಳ ಸಂಖ್ಯೆ ನೋಡಿದರೆ ನಮಗನ್ಸೋದು ಒಂದು ಅರ್ಧಕ್ಕೂ ಆಗಲಿಕ್ಕಿಲ್ಲ. ಮತ್ತು ಮೊದಲು ಈ ಹೋದ ವರ್ಷ ಆಚೆ ವರ್ಷ ಸ್ಕಾಲರ್ಶಿಪ್ಪಿಗೆ ಅರ್ಜಿ ಹಾಕಿದವ್ರಿಗೆ ಹಲವಾರು ತಾಂತ್ರಿಕ ಕಾರಣಗಳಿಂದ ಸ್ಕಾಲರ್ಶಿಪ್ ದುಡ್ಡು ಬರಲಿಕ್ಕೆ ಬಂದಿಲ್ಲ. ಏನು ಅವ್ರದ್ದು ಸರಿಯಾಗಿ ಆಧಾರ್ ಲಿಂಕ್ ಇಲ್ಲ, ಅಥವಾ ಯಾವುದೋ ಡಾಕ್ಯುಮೆಂಟಲ್ಲಿ ತಪ್ಪಿದೆ, ಇಂಥ ಒಂದು ತಾಂತ್ರಿಕ ಕಾರಣಗಳಿಂದ ದುಡ್ಡು ಬಂದಿಲ್ಲ. ಸೊ ಅದು ಕೂಡ ಸತ್ಯ. ಅದು ಒಂದು ಅವ್ರು ಹಿಂದೆ ಸರಿಲಿಕ್ಕೆ ಅಥವಾ ಹಿಂಜರಿಲಿಕ್ಕೆ ಎಲ್ಲಿ ಓಡಾಡೋದು, ಸುಮಾರು ಪೇಪರ್ಸ್ ಬೇಕಾಗುತ್ತೆ, ಅಲ್ಲೆಲ್ಲ ತರಬೇಕು, ಆಮೇಲೆ ಅವ್ರಿಗೆ ಕೊಡಬೇಕು, ಕೊಟ್ಟರೆ ಕೊಟ್ಟರೆ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ, ಸುಮ್ಮನೆ ನಾವು ಯಾಕೆ ಇದನ್ನು ಮಾಡಬೇಕು ಅಂತಕ್ಕಂಥ ಭಾವನೆ ಕೂಡ ಪೋಷಕರಲ್ಲಿ ಇದೆ, ಅದು ಇರ್ತಕ್ಕಂಥದ್ದು ಕೂಡ ಸತ್ಯ. ಬಟ್ ಸ್ಕಾಲರ್ಶಿಪ್ ವಿಷಯದಲ್ಲಿ ಸರ್ಕಾರ ಏನು ಇಷ್ಟೇ ಮಕ್ಕಳಿಗೆ ಕೊಡ್ತೀನಿ ಅಂತ ಏನು ಹೇಳಿಲ್ಲ. ನಾವು ಸಣ್ಣವರಿದ್ದಾಗೆಲ್ಲ ಶಾಲೆಗೆ ಹೋಗುವಾಗ 40 ರೂಪಾಯಿ ಬರ್ತಾಯಿತ್ತು ಒಂದು ವರ್ಷಕ್ಕೆ. ಆ 40 ರೂಪಾಯಿಗೆ ಹಲವಾರು ಅರ್ಜಿ, ಆಮೇಲೆ ಅದು ಜೆರಾಕ್ಸ್ ಈಗಿನ ಥರ ಇರಲಿಲ್ಲ, ತುಂಬ ಹಿಂಗೆ ಮೆಕ್ಯಾನಿಕಲ್ ಟೈಪ್ ಜೆರಾಕ್ಸ್ ಇತ್ತು. ಅಂಗಡಿಗೆ ಹೋಗಿ ಎಂಟಾಣೆನೋ ನಾಲ್ಕಾಣೆ ಒಂದು ಜೆರಾಕ್ಸ್ ಮಾಡಿಸಿ ಸಮಾಜ ಕಲ್ಯಾಣ ಆಫೀಸು, ಮುನ್ಸಿಪಾಲ್ಟಿ ಆಫೀಸು ಓಡಾಡಿ ಕೊಟ್ಟು ಬರ್ತಾಯಿದ್ವಿ. ಈಗ ಇಲ್ಲ, ಎಲ್ಲ ಮನೆ ಪಕ್ಕದಲ್ಲಿ ಆನ್ಲೈನಲ್ಲೇ ಬಂದಿದೆ. ಅದಕ್ಕೆ ಇದೊಂದು ಸ್ವಲ್ಪ ನನಗೆ ಯಾಕೋ ತುಂಬ ಗಂಭೀರ ಅಂತ ಅನ್ನಿಸ್ತು. ಏನಂದರೆ, ಶಾಲಾ ಕಾಲೇಜು 1ರಿಂದ 10ನೇ ತರಗತಿಯವರೆಗೆ ಓದ್ತಕ್ಕಂಥ ಪ್ರೈಮರಿ ಮತ್ತು ಹೈಸ್ಕೂಲ್ ಮಕ್ಕಳೇನಿದ್ದಾರೆ ಅವರಿಗೆ ಸ್ಕಾಲರ್ಶಿಪ್ದು ಅವಶ್ಯಕತೆ ತುಂಬ ಇದೆ. ಮಿಡಲ್ ಕ್ಲಾಸ್ನವ್ರಿಗೆ, ಬಡವರಿಗೆ. ಈಗ ಸರ್ಕಾರಿ ಶಾಲೆಗೆ ಹೋಗೋ ಮಗು ಆದರೆ ಓಕೆ, ಪ್ರೈವೇಟ್ ಶಾಲೆಗೆ ಹೋಗೋ ಮಗು ಆದರೂ ಕೂಡ ಸ್ವಲ್ಪ ಆರ್ಥಿಕವಾಗಿ ಅವರಿಗೆ ಪೇರೆಂಟ್ಸಿಗೆ ಒಂದು ಹೆಲ್ಪ್ ಆಗ್ತದೆ, ಮಗುವಿಗೆ ವಿದ್ಯಾಭ್ಯಾಸಕ್ಕೆ, ಪುಸ್ತಕಕ್ಕೆ, ಬಟ್ಟೆಗೆ, ಮತ್ತು ಯಾವುದೇ ಶೈಕ್ಷಣಿಕ ಸಾಮಗ್ರಿಗಳು ತಗೊಳ್ಳಿಕ್ಕೆ ಒಂದು ಸಹಾಯ ಆಗ್ತದೆ. ಸೊ ಇಲ್ಲಿ ತಾಂತ್ರಿಕ ಕಾರಣಗಳಿಂದ ಹಿಂದೆ ಅವ್ರು ಅನುಭವಿಸಿರ್ತಕ್ಕಂಥ ತೊಂದರೆಯಿಂದ ಪಾಲಕರಿಗೆ ಎಲ್ಲಪ್ಪ ಓಡಾಟ ಅನ್ನೋ ಭಾವನೆ ಒಂದು, ಹೊಸಬರು ಆಸಕ್ತಿಯಿಂದ ಹಾಕ್ತಾ ಇದ್ದಾರೆ, ದುಡ್ಡು ಕೂಡ ಕೆಲವರು ಬರ್ತಾಯಿದೆ ಒಂದೇ ಕ್ಷಣಕ್ಕೆ. ಕೆಲವರು ನೋಡೋಣ ಯಾರು ಓಡಾಡಬೇಕು, ನಮ್ಮ ಕೆಲಸನೇ ಇದೆ, ಅಲ್ಲೆಲ್ಲ ಹೋಗಬೇಕು, ಅದು ತರಬೇಕು, ಇದು ತರಬೇಕು ಅಂತ ಹೇಳಿ ಅದೊಂದು ಭಾವನೆ ಇದೆ. ಅದಕ್ಕೋಸ್ಕರ ಈ ಎಲ್ಲ ಭಾವನೆಗಳನ್ನು ನಾವು ಇದೆ, ಇದು ಇರ್ತಕ್ಕಂಥದ್ದೇ ಇದು ಸತ್ಯ. ಅದಕ್ಕೋಸ್ಕರ ನಾವು ಈ ಒಂದು ಸ್ಕಾಲರ್ಶಿಪ್ 1ರಿಂದ 10 ಈ ಹೈಸ್ಕೂಲ್ ಮತ್ತು ಪ್ರೈಮರಿ ಮಕ್ಕಳದ್ದು, ಆಮೇಲೆ 11, 12ರಿಂದ ಸ್ವಲ್ಪ ದೊಡ್ಡವಾಗಿರ್ತಾವೆ ಹುಡುಗರು, ಸ್ವಲ್ಪ ಜಾಗೃತಿ ಬಂದಿರ್ತದೆ, ಮಾಡ್ತಾರೆ ಅಂತ ನಮ್ಮ ಭಾವನೆ. ಬಹುಶಃ ಅಲ್ಲಿ ಕೂಡ ಎಲ್ಲೋ ಗ್ರಾಮೀಣ ಪ್ರದೇಶದಲ್ಲಿ ಆಗಲಿಕ್ಕಿಲ್ಲ, ಆ ಹುಡುಗರು ಓಡಾಡುವಷ್ಟು ಶಕ್ತರಾಗಿರ್ತಾರೆ, ಆಫೀಸ್ಗಳಿಗೆ ಹೋಗಿ ಒಂದು ಡಾಕ್ಯುಮೆಂಟ್ಸ್ ತಂದು ಇಂಟರ್ನೆಟ್ಗೆ ಹೋಗಿ ಹಾಕುವಷ್ಟು ಅವರಿಗೆ ಒಂದು ಬುದ್ಧಿಶಕ್ತಿ ಬೆಳೆದಿರ್ತದೆ. ಬಟ್ ಇವರು 1 to 10 ಹುಡುಗರು ಏನಿದ್ದಾರೆ, ಇವರಿಗೆ ಪೋಷಕರದು ಮತ್ತು ನಾವೆಲ್ಲ ಸುತ್ತಿರ್ತಕ್ಕಂಥವ್ರದ್ದು ಸ್ವಲ್ಪ ಸಹಾಯ ಬೇಕು. ಅದು ಅವ್ರಿಗೂ ಮಕ್ಕಳಿಗೂ ಒಂದು ಸಹಾಯ ಆಗ್ತದೆ ಮತ್ತು ಪೋಷಕರಿಗೂ ಒಂದು ಶಕ್ತಿ ಬರ್ತದೆ ಅಂತ ನಾವು ಹೇಳ್ಬೋದು. ಈ ಸ್ಕಾಲರ್ಶಿಪ್ಪು ಸರ್ಕಾರ ಕೊಡಲ್ಲ ಅಂತ ಏನು ಹೇಳೋದಿಲ್ಲ, ಎಲ್ಲರಿಗೂ ಕೊಡ್ತಾಯಿದೆ. ಯಾರು ಅರ್ಹರಿದ್ದಾರ, ಎಲ್ಲರೂ ಸರಿಯಾಗಿ ದಾಖಲಾತಿ ಸಲ್ಲಿಸಿದ್ದಾರ, ಅವರಿಗೆಲ್ಲರಿಗೂ ಅಕೌಂಟಿಗೆ ದುಡ್ಡು ಬಂದೇ ಬರ್ತದೆ DBT ಮೂಲಕ. ಈಗೇನು ಮೊದಲಿನಂಗೆಲ್ಲ ಇಲ್ಲ, DBTಗೆ ದುಡ್ಡು ಬಂದೇ ಬರುತ್ತೆ. ಅದಕ್ಕೆ ನಾವೆಲ್ಲ ಏನು ಮೊದಲು ಆ ಮಕ್ಕಳ ಪಾಲಕರು ಒಂದು ಗಂಭೀರವಾದಂಥ ಪ್ರಯತ್ನ ಮಾಡಬೇಕು. ಸ್ವಲ್ಪ ಒಂದು 4-5 ದಿವಸದ ಸಮಯವನ್ನು ನಾವು ತೆಗೆದು, ಇಡೀ ದಿನ 4-5 ದಿವಸ ಏನು ಬೇಡ, ಒಂದು ದಿವಸ, ಒಂದು ವಾರ, ಒಂದು ದಿವಸಕ್ಕೆ ಒಂದೇ ಗಂಟೆ ಆಫೀಸ್ ಟೈಮಲ್ಲಿ ತಾವು ಕೆಲಸ ಮಾಡ್ತಾ ಇರ್ಬೋದು, ಎಲ್ಲೋ ಬ್ಯುಸಿ ಇರ್ಬೋದು, ತಮ್ಮದು ಏನಾರು ಇನ್ನೂ ಕೆಲಸ ಇರ್ಬೋದು, ಅಂತಹ ಒಂದು ಸಮಯದಲ್ಲಿ ತಾವು ಒಂದು ಗಂಟೆನಾದರೂ ಸಮಯ ಮಗುವಿನ ಸಲುವಾಗಿ ತೆಗೆದು ಸಂಬಂಧಪಟ್ಟ ಕಾಗದ ಪತ್ರಗಳನ್ನು ನಾವು ಸಂಗ್ರಹಣೆ ಮಾಡಬೇಕು. ಒಂದು ವೇಳೆ ಗಂಡಸರಿಗೆ ಸಮಯ ಇಲ್ಲ ಅಂದರೆ ಹೆಣ್ಮಕ್ಳು ಮನೇಲಿರ್ತಕ್ಕಂಥವ್ರು ಅಥವಾ ಬೇರೆ ಯಾರು ಮನೇಲಿರ್ತಕ್ಕಂಥ ಇತರ ಪೋಷಕರು ತಾವು ಸಮಯ ತೆಗೆದು ಆ ಮಗುವಿನ ದಾಖಲಾತಿಯನ್ನು ಒಂದು 4-5 ದಿವಸ ತಯಾರು ಮಾಡಬೇಕು. ಆಮೇಲೆ ಕರೆಕ್ಟಾಗಿ ತೊಗೊಂಡು ಹೋಗಿ ಆನ್ಲೈನ್ ಸೆಂಟ್ರಿಗೆ ಹಾಕಬೇಕು. ಈ ಆನ್ಲೈನ್ನವ್ರು ಹಾಕ್ಲಿಕ್ಕೆ ಒಂದು 100 ರೂಪಾಯಿ ತೊಗೊಳ್ತಾ ಇದ್ದಾರೆ. ಇನ್ನೇನು ಬೇರೆ ಬೇರೆ ಪೋಸ್ಟ್ ಆಫೀಸಲ್ಲಿ ಒಂದು 100 ರೂಪಾಯಿ ಅಂದರೆ 200 ರೂಪಾಯಿ, 100 ಇಲ್ಲ 200 ರೂಪಾಯಿ, ಒಂದು 300 ರೂಪಾಯಿ. ಓಡಾಡಲಿಕ್ಕೆ ಒಂದು 200 ರೂಪಾಯಿ ಅಂದರೆ ಕಾಸ್ಟ್ ಇನ್ಕಮಿಗೆ ಒಂದು 45 ರೂಪಾಯಿ. ಇತರೆ ಮತ್ತೇನಾರು ನಾವು ಓಡಾಡಲಿಕ್ಕೆ ಒಂದು 500 ರೂಪಾಯಿ ಖರ್ಚಾಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಒಂದು 500 ರೂಪಾಯಿ ಖರ್ಚು ಮಾಡಿ ಒಂದು 5-6 ದಿವಸ ದಿನ ಒಂದೊಂದು ಗಂಟೆ ಮನೇಲಿರ್ತಕ್ಕಂಥ ತಂದೆನೋ ತಾಯಿನೋ ಪೋಷಕರು ಯಾರು ಓಡಾಡಬೇಕು. ಸರಿಯಾಗಿ ಡಾಕ್ಯುಮೆಂಟ್ಸ್ ಮಾಡಿ ಒಂದು ಸರ್ತಿ ತಾವು SSP ಪೋರ್ಟಲಲ್ಲಿ ಕರೆಕ್ಟಾಗಿ ನೀವು ರಿಜಿಸ್ಟರ್ ಮಾಡಿಬಿಟ್ರೆ ಪ್ರತಿ ವರ್ಷ ಅದೇನು ಮಾಡೋಕ್ಕೆ ಏನು ಬೇಕಾಗಲ್ಲ. ನೆಕ್ಸ್ಟ್ ಇಯರಿಗೆ ನಾವು ಸೀದಾ ಹೋಗೋದು, ನಮ್ಮದು ಕಾಸ್ಟ್ ವ್ಯಾಲಿಡ್ ಇರ್ತಕ್ಕಂಥ ಕಾಸ್ಟದ್ದು RD number ಕೊಡೋದು, ಆಮೇಲೆ ಆಧಾರ್ ಕಾರ್ಡ್ ಕೊಡೋದು, ಒಂದು 2-3 ಡಾಕ್ಯುಮೆಂಟ್ಸು ಅದನ್ನು ಸುಮ್ಮನೆ ನೋಡಿಬಿಡ್ತಾರೆ. ಅದನ್ನೇ ಮತ್ತೆ ರಿನ್ವಲ್ ಆಗಿ ನೆಕ್ಸ್ಟ್ ಇಯರಿಗೆ ಕೂಡ ಅದು ಅಪ್ಲಿಕೇಶನ್ ಕಂಟಿನ್ಯೂ ಆಗಿಬಿಡ್ತದೆ. ಹೋಗಬೇಕು, ಅಪ್ಡೇಟ್ ಮಾಡಿಸ್ಬೇಕಷ್ಟೇ ನೆಕ್ಸ್ಟ್ ಇಯರಿಗೆ. ಈ ಒಂದು ಕೆಲಸ ಪಾಲಕರು ಮನೇಲಿರೋರು ಮಾಡಬೇಕು ಒಂದು ಕಡೆಯಿಂದ. ಇನ್ನು ಎರಡನೇ ಜವಾಬ್ದಾರಿ, ಮಗುವಿನ ಪೋಷಕರಿಗೆ ಸ್ವಲ್ಪ ಎಜುಕೇಷ್ನಲ್ ಪವರ್ ಕಡಿಮೆ ಇತ್ತು, ಅವ್ರಿಗೆ ಶಿಕ್ಷಣ ಕಡಿಮೆ ಇತ್ತು, ಅವ್ರು ಓಡಾಡಲಿಕ್ಕೆ ಆಸಕ್ತಿ ಇರಲಿಲ್ಲ ಅಂದರೆ ಕೂಡ ಅಲ್ಲಿ ಮಗುವಿನ ಸ್ಕಾಲರ್ಶಿಪ್ಪು ಅದು ರೆಗ್ಯುಲರ್ ಆಗೋದಿಲ್ಲ, ಆಮೇಲೆ ಅದು ರಿಜಿಸ್ಟ್ರು ಆಗೋದಿಲ್ಲ, ಮತ್ತು ಫಾಲೋ ಮಾಡೋದಿಲ್ಲ, ಅಪ್ಡೇಟ್ ಆಗೋದಿಲ್ಲ, ಆ ಮಗುವಿಗೆ ದುಡ್ಡು ಬರಲ್ಲ. ಮಗುವಿಗೆ ದುಡ್ಡು ಬಂದಿಲ್ಲ ಅಂದರೆ ಇನ್ನು ಯಾವುದೋ ಒಂದು ಹಂತದಲ್ಲಿ ಮಗುವಿಗೆ ಏನು ಆರ್ಥಿಕ ಒಂದು ಸಹಾಯ ಈ ಶೈಕ್ಷಣಿಕ ಸಮಯದಲ್ಲಿ ಸಿಗಬೇಕು, ಅದು ಸಿಗೋದ್ರಲ್ಲಿ ಎಲ್ಲೋ ಒಂದು ಕಡೆ ತೊಂದರೆ ಆಗಿ ಅದು ಅದಕ್ಕೇನು ಪಾಪ ಬೆಂಬಲ ಸಿಗಬೇಕಿತ್ತು ಅದು ಸಿಗದೆ ಒಂದು ಸ್ವಲ್ಪ ಕುಂಠಿತ ಆಗ್ತಾಯಿದೆ ಅಂತ ಅನ್ನಿಸ್ತದೆ. ಈಗ ಪೋಷಕರು ಮಾಡಬೇಕು, ದಯವಿಟ್ಟು 100ಕ್ಕೂ 100 ಜವಾಬ್ದಾರಿನ ಪೋಷಕರು ತಗೊಳ್ಬೇಕು. ಇನ್ನು ಎರಡನೇ ಹಂತಕ್ಕೆ ನಾವು ಬರೋಣ. ಎರಡನೇ ಹಂತ ಅಂದರೆ ಮಗು ಶಾಲೆಗೆ ಹೋಗ್ತಾಯಿದೆ. ನಾನಿವತ್ತು ಒಂದು ಮಗುವಿಂದು ಶಾಲೆಗೆ ಹೋಗಿ ಒಂದು ಅಕೌಂಟ್ ಸಲುವಾಗಿ ಒಂದು ಏನು ಸ್ಟಡಿ ಸರ್ಟಿಫಿಕೇಟ್ ತರಕ್ಕೆ ಹೋಗಿದ್ದೆ. ಅಲ್ಲಿ HM ಅವ್ರಿಗೆ ಭೇಟಿ ಆದ ಸರ್ ಕೊಟ್ಟರು ಅವ್ರು ನಮಗೆ. ತೊಗೊಂಡು ಬಂದೆ, ಸರ್ ನೀವು ಶಾಲೆ ಕಡೆಯಿಂದ ಹಾಕೋದಿಲ್ವಾ ಅಂತ ಕೇಳಿದೆ ಅವರಿಗೆ. ಇಲ್ಲ, ನಾವು ನಮ್ಮ ಕೆಲಸಗಳೆಲ್ಲ ಇರ್ತದೆ, ಆಮೇಲೆ SATS ನಾವೆಲ್ಲ ಡಾಕ್ಯುಮೆಂಟ್ಸ್ ಮಗುವಿಂದ ಅಪ್ಲೈ ಮಾಡಿರ್ತೀವಿ, ಈಗ ಅದನ್ನು ಮಾಡೋಕ್ಕೆ ನಮ್ಗೆ ಕಷ್ಟ ಆಗ್ತದೆ. ನಾವೆಲ್ಲ ಹುಡುಗರಿಗೆ ಪ್ರತಿದಿನ ಪ್ರೇಯರಲ್ಲಿ ಹೇಳ್ತೀವಿ, ನೋಡ್ರಪ್ಪ ಸ್ಕಾಲರ್ಶಿಪ್ಪಿನ ಡೇಟ್ ಓಪನ್ ಆಗಿದೆ, ಕ್ಲೋಸಿಂಗ್ ಡೇಟು ಲಾಸ್ಟ್ ಡೇಟು ಕೂಡ ಇದೆ, ನಿಮ್ಮ ಪೇರೆಂಟ್ಸ್ಗೆ ಹೇಳಿ ನೀವು ಎಲ್ಲರೂ ಅರ್ಜಿ ಹಾಕ್ಕೊಳ್ರಿ ಅಂತ ನಾವು ಹೇಳ್ತೇವೆ, ಪ್ರತಿದಿನ ನೆನಪು ಮಾಡ್ತಾಯಿದ್ದೀವಿ ಅಂತ HM ಅವ್ರು ಹೇಳಿದರು. ಅದು ಅವರು ಡ್ಯೂಟಿಯನ್ನು ಅವ್ರು ಮಾಡಿದ್ದಾರೆ.
ಆದರೆ ಅಷ್ಟು HM ಅವ್ರು ಹೇಳಿದರು, ಅಷ್ಟು ಪೇಪರಲ್ಲಿ ಜಾಹೀರಾತು ಬಂದರು, ಅಷ್ಟು ಇಂಟರ್ನೆಟಲ್ಲಿ ಎಲ್ಲ ಹೆಂಗೆ ಹಾಕಬೇಕು ಏನಿಲ್ಲ ಅಂತ ವಿಡಿಯೋಗಳು ಕೂಡ ಇದೆ. ತುಂಬ ಸೂಕ್ಷ್ಮವಾಗಿ ವಿಡಿಯೋ ಕೂಡ ಮಾಡಿದ್ದಾರೆ ನಮ್ಮ ಸ್ನೇಹಿತರು ಇರ್ಬೋದು. ಆದರೆ ಇಲ್ಲಿ ಪೋಷಕರ ಕಡೆಯಿಂದ ಅಂಥ ದೊಡ್ಡ ಒಂದು ಪ್ರಯತ್ನ ಆಗ್ತಾ ಇಲ್ಲ ಅಂತ ನನಗನ್ನಿಸ್ತದೆ. ಕೆಲವರಿಗೆ ಯಾರಿಗೆ ಜಾಗೃತಿ ಇದೆ, ಅವ್ರು ಓಡಾಡಿ ಓಡಾಡಿ ಅರ್ಜಿಗಳನ್ನು ಹಾಕ್ತಾ ಇದ್ದಾರೆ. ಅವ್ರದ್ದಲ್ಲ, ಮತ್ತು ಪಕ್ಕದ ಅವ್ರ ಸ್ನೇಹಿತರು, ಇತರೆ ಸಂಬಂಧಿಕರದ್ದೆಲ್ಲ ಅರ್ಜಿಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಕೆಲವೊಂದು ಪೋಷಕರು ಯಾರು ಹೇಳಿದ್ರು ಕೇಳೋದಿಲ್ಲ, ಆರಾಮಾಗಿ ತಮ್ಮ ತಮ್ಮ ಕೆಲಸ ದಿನ ಬೆಳಗ್ಗೆ ಏನು ಹೇಳ್ತಾರೆ ತಮ್ಮ ತಮ್ಮ ಕೆಲಸಕ್ಕೆ ಹೊಂಟು ಬಿಡ್ತಾರೆ. ಸಂಜೆ ಆಗ್ತಾ ಮನೆಗೆ ಬರ್ತಾರೆ. ಆ ಮಗುವಿನ ಸ್ಕಾಲರ್ಶಿಪ್ ಬಗ್ಗೆ ಅಷ್ಟು ಏನಿಲ್ಲ. ಆ ಮಗುವಿಗೆ ಸ್ಕಾಲರ್ಶಿಪ್ಪು ದುಡ್ಡು ಬಂದರೆ ಅದು ಇನ್ನೊಂದು ಥರ ಶಕ್ತಿ ಬರ್ತದೆ ಆ ಮಗುವಿಗೆ. ಸರ್ಕಾರ ಏನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲ ಮಕ್ಕಳಿಗೆ ಕೊಡಲಿಕ್ಕೆ ವ್ಯವಸ್ಥೆ ಇದೆ. ಮುಕ್ತವಾಗಿ ಅದು ಆನ್ಲೈನ್ ಮೂಲಕನೇ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಅದು ಸರಿಯಾಗಿ ಡಾಕ್ಯುಮೆಂಟ್ಸ್ ಹಾಕಿ ನಾವು ಅಪ್ರೋಚ್ ಮಾಡಿದರೆ ಅದು ನಮ್ಗೆ ದುಡ್ಡು ಸಿಕ್ಕೇ ಸಿಗುತ್ತೆ ಸ್ಕಾಲರ್ಶಿಪ್ದು. ಅದಕ್ಕೆ ಇಲ್ಲಿ ಶಾಲೆಗೆ ಬಂದಾಗ ಗುರುಗಳು ಈಗ ಸರ್ಕಾರ ಏನೇನು ಡಾಕ್ಯುಮೆಂಟೇಷನ್ ಮಾಡಿ ಅಂತ ಅವ್ರಿಗೆ ಹೇಳಿದೆ, ಆ ಶಾಲಾ ಆಡಳಿತ ಮಂಡಳಿ ಅಲ್ಲಿರ್ತಕ್ಕಂಥ ಗುರುಗಳು ಅದನ್ನು ಮಾಡಿಸ್ತಾ ಇದ್ದಾರೆ. ಆದರೆ ಅದನ್ನು ಬಿಟ್ಟು ಮತ್ತೇನಾದರೂ ಈಗ ಮಗುವಿನ, ಈಗ ಒಂದು ಶಾಲೆಯಲ್ಲಿ 1ನೇ ಕ್ಲಾಸಿಂದ 7ನೇ ಕ್ಲಾಸು ಅಥವಾ 1ನೇ ಕ್ಲಾಸಿಂದ 10ನೇ ಕ್ಲಾಸು, ಹಿಂಗೆ ಒಂದು ದೊಡ್ಡ ಸ್ಕೂಲಲ್ಲಿ ಒಂದು 300-400 ಜನ ಹುಡುಗರು ಇರ್ತಾರೆ. 50 ಸ್ಟ್ರೆಂತ್ ಅಂದರು 50 ಐದತ್ಲೆ 50 ಅಂದ್ರೆ 500 ಜನ ಹುಡುಗರಾದರು ಎವರೇಜು. 500 ಜನರದ್ದು ಅಪ್ಲಿಕೇಶನ್ ಹಾಕಲಿಕ್ಕೆ ಅದೊಂದು ದೊಡ್ಡ ಕೆಲಸ. ಡಾಕ್ಯುಮೆಂಟೇಷನ್ ಕಲೆಕ್ಟ್ ಮಾಡಬೇಕು, ಎಲ್ಲರಿಗೂ ತರಿಸ್ಬೇಕು, ಅದು ಸ್ವಲ್ಪ ಕಷ್ಟ. ಒಬ್ಬ ಕ್ಲರ್ಕ್ ಇದ್ದರೆ ಅಥವಾ ಕ್ಲರ್ಕ್ಗೆ ಶಾಲೆದ್ದೇ ಕೆಲಸಗಳಿರ್ತವೆ, ಅವ್ರು ಡಾಕ್ಯುಮೆಂಟೇಷನ್ ಮಾಡಬೇಕು, ದಿನ ಅವ್ರದ್ದು ಕೆಲಸಗಳಿರ್ತದೆ, ಅದು ಸ್ವಲ್ಪ ಕಷ್ಟ. ಸೊ ಇಲ್ಲಿ ಶಾಲೆ ಒಂದು ಪ್ರಯತ್ನ ಮಾಡಿ ಅಂತ ನಾವು ಹೇಳ್ಬೋದು. ಅವ್ರ ಆಸಕ್ತಿ ಇರೋ ಕೆಲವೊಂದು ಶಾಲೆಗಳು ತಾವು ಸ್ವತಃ ಕೂಡ ಏನಪ್ಪ ಅಂದರೆ ಅರ್ಜಿಗಳನ್ನು ಫೈಲ್ ಮಾಡ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಅವರು ಮಕ್ಕಳ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ತರಿಸ್ತಾರೆ, ಅವರೇ ಅಪ್ಲಿಕೇಶನ್ ಫೈಲ್ ಮಾಡ್ತಾರೆ, ಆಮೇಲೆ ದುಡ್ಡು ಬಂತಾ ಇಲ್ಲ ಅಂತ ಎಲ್ಲ ಗಮನಿಸ್ತಾರೆ, ಆಮೇಲೆ ಪೇರೆಂಟ್ಸಿಗೆ ಹೇಳ್ತಾರೆ ದುಡ್ಡು ಬಂದಿದೆ ನೋಡಿರಿ ತೊಗೊಳ್ರಿ ಅಂತ. ಇದು ಎಲ್ಲೋ ಒಂದು 10ರಲ್ಲಿ ಒಂದು ಶಾಲೆಯಲ್ಲಿ ಈ ಥರ ಕೆಲಸ ಆಗ್ತಾಯಿದೆ. ಉಳಿದ 9 ಶಾಲೆಗಳಲ್ಲಿ ಆಗ್ತಾಯಿಲ್ಲ. ಅವರು ಅವ್ರದ್ದೇನು ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದಾರೆ ಆ ಕೆಲಸ ಅವ್ರು ಮಾಡ್ತಾರೆ. ಆದರೆ ಮಕ್ಕಳ ಸ್ಕಾಲರ್ಶಿಪ್ ಬಗ್ಗೆ ಒಂದು ತಿಳುವಳಿಕೆ ಕೊಡ್ತಾರೆ, ಎಚ್ಚರಿಕೆ ಕೊಡ್ತಾರೆ, ನೋಡ್ರಪ್ಪ ಓಪನ್ ಆಗಿದೆ, ಲಾಸ್ಟ್ ಡೇಟ್ ಇದೆ, ಬೇಗ ಬೇಗ ಹೋಗ್ರಿ, ನಿಮ್ಮ ಪೇರೆಂಟ್ಸು ಯಾರನ್ನಾರು ಕರ್ಕೊಂಡು ಹೋಗಿ ನೀವು ಅರ್ಜಿಗಳನ್ನು ಹಾಕ್ರಿ ಅಂತ ಹೇಳ್ತಾರೆ. ಆದರೆ ಅವರೇ ಕೈಗೆ ತೊಗೊಂಡು ಮಾಡ್ತಾಯಿಲ್ಲ. ಮಾಡಿ ಅಂತ ನಾವು ಹೇಳೋದು ಸ್ವಲ್ಪ ತಪ್ಪಾಗ್ತದೆ. ಯಾಕಂದರೆ ಅವ್ರಿಗೆ ಅವ್ರದ್ದೇ ಆದ ಕೆಲಸಗಳಿರ್ತದೆ. ಆಮೇಲೆ ಕೆಲವೊಂದು ಸ್ಕೂಲಲ್ಲಿ ಕ್ಲರ್ಕ್ ಇರ್ತಾರೆ, ಕೆಲವೊಂದು ಸ್ಕೂಲಲ್ಲಿ ಕ್ಲರ್ಕ್ ಇರೋದಿಲ್ಲ. ಶಿಕ್ಷಕರಿಗೆ ಪ್ರಿಪೇರಾಗಿ ಬಂದು ಪಾಠ ಮಾಡಿ ಅವ್ರವ್ರದ್ದು ದೈನಂದಿನ ಕೆಲಸನೇ ಇರ್ತದೆ. ಮತ್ತು ಇದೊಂದು ಎಕ್ಸ್ಟ್ರಾ ಕೆಲಸ. ಆಮೇಲೆ ಒಂದು ಎರಡು ಹುಡುಗರಲ್ಲ, ಎಲ್ಲ ಕ್ಲಾಸಿನ ಎಲ್ಲ ಹುಡುಗರಿಗೆ ನಾವು ಹೇಳಬೇಕು. ಅದರಲ್ಲಿ ಸ್ವಲ್ಪ ಜನ ಒಂದು ಅರ್ಧದಷ್ಟು ಜನ ಹಾಕ್ಕೊಂಡಿರ್ತಾರೆ ಅಂತಲೇ ಇಟ್ಕೊಳ್ಳೋಣ. ಅರ್ಧ ಹುಡುಗರದ್ದು ಆದರೂ ಜವಾಬ್ದಾರಿ ಇಡೀ ಶಾಲೆನೇ ತೊಗೊಳ್ಳಿ, ಪೂರ್ತಿ ಶಾಲೆನೇ ತೊಗೊಳ್ಳಿ ಅಂತ ಹೇಳೋದು ತಪ್ಪಾಗ್ತದೆ. ಆದರೆ ಇಲ್ಲಿ ಇನ್ನೊಂದು ಕೆಲಸ ಮಾಡ್ಬೋದು. ಒಂದು, ಪೋಷಕರ ಹಂತ ದಾಟಿ ಬಂದ್ವಿ. ಎರಡನೇದು ಶಾಲೆಗೆ ಬಂದ್ವಿ. ಈಗ ಮೂರನೇದು, ಪ್ರತಿ ಗಲ್ಲಿ ಗಲ್ಲಿ ಓಣಿ ಓಣಿಗಳಲ್ಲಿ ಇವತ್ತು ಇಂಟರ್ನೆಟ್ಟು, CSC ಕೇಂದ್ರಗಳು, ಗ್ರಾಮವನ್ನು, ಆಮೇಲೆ ಇಂಥವೆಲ್ಲ ಬಂದಿವೆ. ಅಲ್ಲಿ ಯಂಗ್ಸ್ಟರ್ಸ್ ಇದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಹಲವಾರು ಯೋಜನೆಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ಕೂಡ ಇದೆ. ಅಲ್ಲಿ ನಾವು ಇನ್ನೊಂದು ಶಾಲೆಯವರು, ಈಗ ಪೋಷಕರು ಅಂತ, ಈಗ ಪೋಷಕರದು ಅವ್ರವ್ರ ಮಕ್ಕಳು ಅವ್ರ ಜವಾಬ್ದಾರಿ ತೊಗೊಂಡ್ರೆ ಸಾಕು. ಬಟ್ ಪೋಷಕರು ಎಲ್ಲ ಮಕ್ಕಳ ಜವಾಬ್ದಾರಿ ತೊಗೊಳ್ಳೋದು ಕಷ್ಟ. ಈಗ ಶಾಲೆ ಅಂತಕ್ಕಂಥ ಒಂದು ಸಂಸ್ಥೆ, ಈ ಮುಖ್ಯ ಗುರುಗಳು ಆಗ್ಬೋದು, ಆಡಳಿತ ಮಂಡಳಿ ಆಗ್ಬೋದು, ಅವರು ಆ ಇಡೀ ಶಾಲೆಗೆ ಮುಖ್ಯಸ್ಥರು. ಅವರು ಈಗ ಸಾಧ್ಯ ಆದರೆ ಮಾಡ್ಬೋದು, ತಮ್ಮ ಕ್ಲರ್ಕ್ಗಳಿಂದಲೇ ಮಾಡಿಸ್ಬೋದು. ಅದಕ್ಕೆ ತಗಲ್ತಕ್ಕಂಥ ಖರ್ಚು ವೆಚ್ಚ ಸ್ವಲ್ಪ ಕಡಿಮೆ, ಕಮರ್ಷಿಯಲ್ ಒಂದು ಸೇವಾ ಉದ್ದೇಶಕ್ಕೆ, ಮಕ್ಕಳ ಅಭಿವೃದ್ಧಿ ವಿಷಯಕ್ಕೆ ನಾವು ಕಡಿಮೆ ತೊಗೋಬೋದು. ಆದರೆ ಸಾಧ್ಯ ಆಗಿಲ್ಲ ಅಂದರೆ ಏನು ಮಾಡ್ಬೋದು? ಶಾಲಾ ಆಡಳಿತ ಮಂಡಳಿ ಅಥವಾ ಮುಖ್ಯ ಗುರುಗಳು ಇದಕ್ಕೆ ಈಗ ಅಲ್ಲಿ ಪಕ್ಕದಲ್ಲಿ ಯಾರೋ ಒಬ್ಬ ಇಂಟರ್ನೆಟ್ನ ಅಂಗಡಿಯವರು, ಹುಡುಗರು, ಯಂಗ್ಸ್ಟರ್ಸ್ ಇರ್ತಾರೆ, ಅವ್ರನ್ನ ಕರೆದು ನೋಡಿ ನೋಡಿ ಇವರೇ, ಇಲ್ಲಿ ನಮ್ಮ ಶಾಲೆಯಲ್ಲಿ 500 ಜನ ಮಕ್ಕಳಿದ್ದಾರೆ, 250 ಜನ ಅರ್ಜಿಗಳನ್ನು shcolership SSP ಪೋರ್ಟಲಲ್ಲಿ ಹಾಕಿದ್ದಾರೆ. ಹಾಕದೇ ಇರೋ ಮಕ್ಕಳಿಗೆ ಏನಪ್ಪ ಅಂದರೆ, ನಾವು ನಿಮಗೆ ಒಂದು ಸಂಪರ್ಕ ಕೊಡಿಸ್ತೀವಿ, ಅವ್ರಿಗೆ ಏನು ಡಾಕ್ಯುಮೆಂಟ್ಸ್ ಅವ್ರ ಹತ್ರ ಇದೆ ಆ ಡಾಕ್ಯುಮೆಂಟ್ಸನ್ನು ತೊಗೊಳ್ಳಿ, ಇನ್ನೇನು ಡಾಕ್ಯುಮೆಂಟ್ಸ್ ಅವರು ತಯಾರು ಮಾಡಬೇಕು ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ನೀಡಿ, ಅದನ್ನು ಹೆಂಗೆ ಮಾಡಬೇಕು ಅಂತ ಅವ್ರಿಗೆ ತಿಳಿಸಿ ಹೇಳಿ. ಮತ್ತು ಅದು ನಿಮ್ಮ ಆನ್ಲೈನ್ ಸೆಂಟ್ರಲ್ಲಿ ಅಥವಾ ನಿಮ್ಮ ಒಂದು ಫ್ರಾಂಚೈಸಿಯಲ್ಲಿ ಆಗ್ತಾಯಿದ್ದರೆ ಅದನ್ನು ಮಾಡಿ, ಆಗದೇ ಇದ್ದರೆ ಅಥವಾ ಎಲ್ಲಿ ಹೋಗಿ ಅದನ್ನು ಕಲೆಕ್ಟ್ ಮಾಡಿ ತರಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ನೀವು ಫಾಲೋ ಮಾಡಿ. ಆಮೇಲೆ ನಿಮ್ಮದು ಏನು ಚಾರ್ಜಸ್ ಇದೆ, ನಿಮ್ಮದೇನು ಫೀಸ್ ಇದೆ ಅಥವಾ ನಿಮ್ಮದೇನು ಕೂಲಿ ಹಣ ಇದೆ ಅದನ್ನು ತೊಗೊಳ್ಳಿ. ಸ್ವಲ್ಪ ಮಕ್ಕಳಿರೋದ್ರಿಂದ ಒಂದು ವಿದ್ಯಾಭ್ಯಾಸಕ್ಕೆ ಅವರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಉದಾಹರಣೆಗೆ ಒಂದು 100 ರೂಪಾಯಿ ಕಾಮನ್ ಮ್ಯಾನ್ಗೆ ಅವರು ಚಾರ್ಜ್ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಒಂದು 60 ರೂಪಾಯಿ ನೀವು ತೊಗೊಳ್ಳಿ, ಒಂದು 40 ರೂಪಾಯಿ ಅವರಿಗೆ ಸೋಡಿ ಅಥವಾ ಡಿಸ್ಕೌಂಟ್ ಮಾಡಿ. ಒಂದು ಮಗುವಿಂದಲ್ಲ ಇದು, 250 300 ಜನ ಮಕ್ಕಳಿದ್ದಾಗ ಆವಾಗ ಸ್ವಲ್ಪ ಅವರಿಗೂ ವರ್ಕೌಟ್ ಆಗ್ತದೆ. ಯಾಕಂದರೆ ಕ್ವಾಂಟಿಟಿಯಲ್ಲಿ ಕೆಲಸ ಜಾಸ್ತಿ ಆದಾಗ ಸ್ವಲ್ಪ ಅವರು ರೇಟಲ್ಲಿ ಅವರು ಸ್ವಲ್ಪ ಕಡಿಮೆ ತೊಗೊಂಡ್ರು ಅವರಿಗೆ ವರ್ಕೌಟ್ ಆಗ್ತದೆ. ಇದು ಒಂದು. ಇಲ್ಲಿ ಮುಖ್ಯ ಗುರುಗಳು ಮತ್ತು ಶಾಲಾಡಳಿತ ಮಂಡಳಿ ಒಂದು ಇಂಟರ್ನೆಟ್ ಸೆಂಟ್ರನ್ನ ಅಥವಾ 2 ಇಂಟರ್ನೆಟ್ ಸೆಂಟ್ರನ್ನ ಅಥವಾ 3 ಇಂಟರ್ನೆಟ್ ಸೆಂಟ್ರನ್ನ ಲಿಮಿಟೆಡ್ ಟೈಮ್ ಇದ್ದರೆ 3-4 ಜನರನ್ನ ಮಾಡಿ ಒಂದೊಂದು ಕ್ಲಾಸಿಗೆ ಒಬ್ಬೊಬ್ಬ ಇಂಟರ್ನೆಟ್ ಸೆಂಟರ್ನವ್ರನ್ನ ಕಾಂಟ್ಯಾಕ್ಟ್ ಮಾಡಿಸಿ ಆ ಪೇರೆಂಟ್ಸು ಅವ್ರನ್ನ ಭೇಟಿಯಾಗಿ ಅಂದರೆ ಇಲ್ಲಿ ವಿದ್ಯಾಭ್ಯಾಸ ಕೆಲಸ ಬಿಟ್ಟು ಮಕ್ಕಳನ್ನು ಓಡಾಡಿಸೋದು ಬೇಡ. ಆ ಪೇರೆಂಟ್ಸು 1 ಗಂಟೆ ಓಡಾಡಿ ಆ ಇಂಟರ್ನೆಟ್ನವ್ರು ಏನೇನು ಡಾಕ್ಯುಮೆಂಟ್ಸ್ ಹೇಳ್ತಾರೆ ಆ ಡಾಕ್ಯುಮೆಂಟ್ಸನ್ನು ತಂದು ಕೊಟ್ಟು ಆ ಅರ್ಜಿಯನ್ನು ಕಂಪ್ಲೀಟ್ ಮಾಡ್ತಕ್ಕಂಥ ಒಂದು ಈ ಏನು ಕೆಲಸ ಇದೆ, ಇದಕ್ಕೆ ಮಾನ್ಯ HM sir ಅವರು, ಮಾನ್ಯ ಆಡಳಿತ ಮಂಡಳಿ ಈ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಕೋಆರ್ಡಿನೇಷನ್ ಏನಿದೆ, ಇವೇನು ಹೊಂದಾಣಿಕೆ ಇದೆ, ಇದನ್ನು ಒಂದು ಸ್ವಲ್ಪ ಅವ್ರಿಗೆ ಕನೆಕ್ಟ್ ಮಾಡಿಬಿಟ್ರೆ ಇಂಟರ್ನೆಟ್ ಸೆಂಟರ್ನವರಿಗೆ ಕೆಲವರಿಗೆ ಫುಲ್ ಕೆಲಸ ಇದೆ, ಪಾಪ ಕೆಲವರಿಗೆ ಏನಿಲ್ಲ ಸುಮ್ಮನೆ ಕುಂತಿರ್ತಾರೆ. ಸೊ ಒಂದು ಕಡೆ ಅವ್ರನ್ನ ನಾವು ಕರೆದು ತಂದು ಕನೆಕ್ಟ್ ಮಾಡಿದಾಗ ಅವರು ಇವ್ರ ಹತ್ರನಾರು ಬರ್ತಾರೆ, ಬೇಕಿದ್ದರೆ ಸ್ವಲ್ಪ ಕಡಿಮೆ ಕೆಲಸ ಇರೋರು ಇವರೇ ಅವ್ರ ಹತ್ರ ಹೋಗಿ ಫೋನ್ ನಂಬರ್ ತೊಗೊಂಡು ಅವ್ರದ್ದು ಚಾರ್ಜಸ್ ತೊಗೊಂಡು ಆ ಡಾಕ್ಯುಮೆಂಟ್ಸ್ ಅವ್ರ ಕಡೆಯಿಂದ ಆದರೆ ಮಾಡ್ತಾರೆ, ಇಲ್ಲಾಂದರೆ ಇವರೇ ಮಾಡಿ ಸರಿಯಾಗಿ ಅಪ್ಲೋಡ್ ಮಾಡ್ತಕ್ಕಂಥ ಒಂದು ಕ್ರಮ ಇಲ್ಲಿ ಆಗ್ತದೆ. ಇದರಿಂದ ಮಗುವಿನ SSP ಪೋರ್ಟಲಲ್ಲಿ ಸರಿಯಾಗಿ ರಿಜಿಸ್ಟರ್ ಆಗ್ತದೆ. ಪ್ರತಿ ವರ್ಷ ಮಗುವಿಗೆ ಸ್ಕಾಲರ್ಶಿಪ್ ಹಣ ಬರ್ತದೆ. ಮತ್ತು ಅಪ್ಡೇಟ್ ಮಾಡಲಿಕ್ಕೂ ಕೂಡ ಪ್ರತಿ ವರ್ಷ ಅವು ಎಲ್ಲರೂ ಕಾಗದ ಬೀಸಾಕೋದು, ನೆಕ್ಸ್ಟ್ ಇಯರ್ ಹುಡುಕಿದ್ರೆ ಅವು ಸಿಗದೇ ಇರೋದು, ಆ ಥರ ಬೇಡ. ಒಂದು ಕಡೆ ಸಾಧ್ಯ ಆದರೆ ಶಾಲೆಯಲ್ಲಿ ಒಂದು ಏನಾರು ವ್ಯವಸ್ಥೆ ಇದ್ದರೆ ಮಾಡಿ, ಇಲ್ಲ ಅಂದರೆ ಆಯಾ ಸೆಂಟ್ರ್ನವ್ರಿಗೆ ಜವಾಬ್ದಾರಿ ಕೊಟ್ಬಿಡ್ರಿ. ಇಂಟರ್ನೆಟ್ ಸೆಂಟರ್ ನೋಡಪ್ಪ, ಈ ಡಾಕ್ಯುಮೆಂಟ್ಸನ್ನು ನೀವೇ ಸ್ವಲ್ಪ ಮ್ಯಾನೇಜ್ ಮಾಡಿ ಅಂತ ಹೇಳಿ, ಇಲ್ಲ ಪಾಲಕರಿಗೆ ಹೇಳಿ ಇದನ್ನು ಪ್ರತಿ ವರ್ಷ ನೀವು ಅಪ್ಡೇಟ್ ಮಾಡ್ತಾ ಇರಬೇಕು ಅಂತ ಹೇಳಿ ಒಂದು ಏನೋ ಕೆಲಸ ಆಗಬೇಕಿಲ್ಲಿ. ಎರಡು, ಒಂದು ಶಾಲೆಯಲ್ಲಿ ಆಗಬೇಕು, ಒಂದು ಪೋಷಕರು ಮಾಡಬೇಕು, ಎರಡನೇದು ಶಾಲೆ ಕಡೆಯಿಂದ ಸಾಧ್ಯ ಆದರೆ ಮಾಡಬೇಕು. ಇಲ್ಲ ಶಾಲೆಯಲ್ಲಿ ಆಗ್ತಾಯಿಲ್ಲ ಅಂದರೆ ಇಂಟರ್ನೆಟ್ನವ್ರಿಗೆ ಸಂಪರ್ಕ ಅಂದರೆ ಬಹಳಷ್ಟು 100-200 ಮಕ್ಕಳಿಗೆ ಒಂದೊಂದು ಕ್ಲಾಸಿನ ಮಕ್ಕಳಿಗೆ ಒಂದೊಂದು ಸೆಂಟರ್ನವ್ರಿಗೆ ಒಂದು ಕನೆಕ್ಷನ್ ಕೊಡಿಸ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ನಮ್ಮ ಶಾಲೆಯ ಮುಖ್ಯ ಗುರುಗಳು, ನಮ್ಮ ಶಾಲಾ ಆಡಳಿತ ಮಂಡಳಿ ಮಾಡ್ಬೋದು. ಇದರಿಂದ 100% SSP ಪೋರ್ಟಲಲ್ಲಿ ಎಲ್ಲ ಮಕ್ಕಳು ರಿಜಿಸ್ಟರ್ ಆಗಿಬಿಟ್ರೆ ಎಲ್ಲ ಮಕ್ಕಳಿಗೂ ಸ್ಕಾಲರ್ಶಿಪ್ ಬಂದುಬಿಡ್ತದೆ. ಸುಮಾರು ಈಗ 5ನೇ ಕ್ಲಾಸಿನ ಮಗುವಿಗೆ 5,000 ದುಡ್ಡು ಬಂದರೆ ಸಣ್ಣ ಅಮೌಂಟಲ್ಲ, ಆ ಮಗುವಿನ ವಿಷಯಕ್ಕೆ ದೊಡ್ಡ ಅಮೌಂಟ್ ಅದು. ಒಂದು ಇಡೀ ವರ್ಷದ ಖರ್ಚು ಹೋಗ್ತದೆ. ಫಾರ್ ಎಕ್ಸಾಂಪಲು, ಒಂದು ಮಿನಿಮಮ್ ಸರ್ಕಾರಿ ಸ್ಕೂಲಿಗೆ ಹೋಗೋ ಮಗುವಿಗೆ ಒಳ್ಳೆ ರೀತಿ ಎಜುಕೇಷನ್ ಸಾಮಗ್ರಿ ತೊಗೊಳ್ಬೋದು. ಮತ್ತೇನಾದರೂ ಅವನಿಗೆ ಟೂರ್ಗೆ ಹೋಗ್ಲಿಕ್ಕೆ ಹಣ ಬೇಕಂದರೆ ಅದು ಸ್ವಲ್ಪ ಬರುತ್ತೆ. ಇನ್ನೇನು ಬಟ್ಟೆ ತೊಗೊಳ್ಬೇಕಂದ್ರೆ ದುಡ್ಡು ಬರುತ್ತೆ. ಅಲ್ಲಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಹಲವಾರು ಸವಲತ್ತಿದೆ. ಅದ್ರ ಜೊತೆಗೆ ಎಕ್ಸ್ಟ್ರಾ ಸರ್ಕಾರದ ದುಡ್ಡು ಬರೋದ್ರಿಂದ ಮಗುವಿಗೆ ಕಲಿಕೆಗೆ ಇನ್ನೂ ಸ್ವಲ್ಪ ಸಹಾಯ ಆಗ್ತದೆ. ಮತ್ತು ಪ್ರೈವೇಟ್ ಶಾಲೆಗೆ ಹೋಗ್ತಾ ಇದ್ದ ಮಗುವಿಗೆ ಅದು ಒಂದು 5,000 ಬಂದರೆ ಆ ಮಗುವಿಗೆ ಒಂದು ಟರ್ಮ್ ಫೀಸಾರು ಹೋಗ್ತದೆ. ಮತ್ತು ಬೇರೆ ಏನಾದ್ರು ಶೈಕ್ಷಣಿಕ ಸಾಮಗ್ರಿ ನಾವು ತೊಗೊಳ್ಬೋದು. ತಂದೆ ತಾಯಿಗೆ ಫೀಸ್ ಪೇ ಮಾಡಿರೋರಿಗೆ ಸ್ವಲ್ಪ ಹಗುರ, ಇಲ್ಲಪ್ಪ ನಮ್ಮ ಮಗುವಿಂದು ಸ್ಕಾಲರ್ಶಿಪ್ ಸ್ವಲ್ಪ ದುಡ್ಡು ಬಂತು, ನನಗೆ ಹೆಲ್ಪ್ ಆಯಿತು ಅಂತ ಅನಿಸ್ತದೆ. ಅದಕ್ಕೆ ಈ ಸ್ಕಾಲರ್ಶಿಪ್ದು ಬಗ್ಗೆ ನಾವು ಗಂಭೀರವಾಗಿ ಇವತ್ತು ಎಲ್ಲರೂ ವಿಚಾರ ಮಾಡಿ ಅದಕ್ಕೊಂದು ಕ್ರಮವನ್ನು ತಗೋಬೇಕು. ಪೋಷಕರು ಒಂದನೇದ್ದು ಪ್ರಯತ್ನ ಮಾಡಬೇಕು, ಎರಡನೇದು ಶಾಲೆಯವರು ಇದ್ರ ಬಗ್ಗೆ ವಿಚಾರ ಮಾಡಬೇಕು. ಸಾಧ್ಯ ಆದರೆ ಮಾಡ್ಬೋದು, ಪಾಪ ಮಾಡಿ ಅಂತಲೂ ಒತ್ತಾಯ ಮಾಡೋಕ್ಕಾಗಲ್ಲ, ಅವ್ರದ್ದೇ ಕೆಲಸ ದಿನ ಇರ್ತದೆ. ಇಲ್ಲಿ ಇನ್ನೊಂದು ಕೆಲಸ ಗುರುಗಳು ಮತ್ತು ಆಡಳಿತ ಮಂಡಳಿ ಏನು ಮಾಡ್ಬೋದು, ಅಲ್ಲಿರತಕ್ಕಂಥ ಇಂಟರ್ನೆಟ್ ಸೆಂಟರ್ನವರಿಗೆ ಆ ಮಕ್ಕಳನ್ನು ಸಂಪರ್ಕ ಕೊಡಿಸಿ, ನೋಡಪ್ಪ ಇವ್ರ ಹತ್ರ ಇಷ್ಟು ಬನ್ನಿ, 100 ರೂಪಾಯಿ ಇವ್ರ ಚಾರ್ಜ್ ಇದೆ, ನೋಡಪ್ಪ ನೀವು 60 ರೂಪಾಯಿನೋ 70 ರೂಪಾಯಿ ತೊಗೊಳ್ಳಿ, ಇವ್ರದ್ದು ದಯವಿಟ್ಟು ಕೆಲಸ ಮಾಡಿ, ನಿಮಗೂ ಪುಣ್ಯ ಕೂಡ ಬರ್ತದೆ, ಮಗುವಿನ ಶೈಕ್ಷಣಿಕ ಇದಕ್ಕೆ ನೀವು ಸಹಾಯ ಮಾಡಿದಂಥ ಒಂದು ಹೆಲ್ಪ್ ಕೂಡ ಆಗ್ತದೆ ಅಂತಕ್ಕಂಥ ಕೆಲಸವನ್ನು ಇವತ್ತು ಶಾಲಾ ಮಂಡಳಿ ಮಾಡ್ಬೋದು.
ಇದು ಬಿಟ್ಟು ಪೋಷಕರು ಮಗುವಿನ ಮನೆಯಲ್ಲಿರ್ತಕ್ಕಂಥವ್ರು ಅವ್ರು ಮನಸ್ಸು ಮಾಡಿದರೆ ಮುಗಿದೋಯ್ತು, ಆಗೇ ಬಿಡ್ತದೆ. ಎರಡನೇ ಹಂತ, ಶಾಲೆಯಲ್ಲಿ ಕ್ಲರ್ಕ್ ಇದ್ದರೆ, ಶಾಲಾ ಆಡಳಿತ ಮಂಡಳಿ HM ಅವ್ರು ಮನಸ್ಸು ಮಾಡಿದರೆ ಕೂಡ ಕಂಪ್ಲೀಟ್ 100% ಆಗ್ತದೆ. ಇನ್ನು ಇಂಟರ್ನೆಟ್ ಸೆಂಟರ್ನವರು ಅವ್ರ ಹತ್ರ ಬಂದಾಗ, ಅವರು ಅಂಗಡಿಯ ಬಾಗಿಲೊಳಗೆ ಹೋದಾಗ ಅವ್ರು ಜವಾಬ್ದಾರಿ ತಗೊಳ್ತಾರೆ. ಇಂಟರ್ನೆಟ್ ಸೆಂಟರ್ನವ್ರಿಗೆ ನಾವು ಸ್ವಲ್ಪ ಆ ಥರದ್ದು ಜವಾಬ್ದಾರಿಯನ್ನು ಶಾಲಾ ಮಂಡಳಿಯವರು, ಆಡಳಿತ ಮಂಡಳಿಯವರು, HM ಸಾಹೇಬರು ಕೊಟ್ಟರೆ ಸೊ ಅದು ಒಂದು ಹೆಲ್ಪ್ ಆಗ್ತದೆ. ಮತ್ತು ಇದೆಲ್ಲ ಬಿಟ್ಟು.